ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕಾಳಗಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಸರ್ಕಾರದ ಹಲವು ಜನಪರ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲಾಯಿತು.
ನೀನು ಉಚಿತವಾಗಿ ಕೊಡ್ತದೆ. ಇದಕ್ಕೆ ಯಾವುದೇ ತರ ರೆಫರಲ್ ರೆಫರಲ್ ತಗೊಂಡು ಹೋಗಿ ಹೇಳ್ತಾರೆ. ಆ ರೆಫರಲ್ ಲೆಟರ್ ತಗೊಂಡು ನೀವು ಒಂದ ಇಲ್ಲ ಎರಡೇ ಖಾಸಗಿ ಆಸ್ಪತ್ರೆ ಅಲ್ಲಿ ಹೋಗಿ ನೀವು ಉಚಿತವಾಗಿ ಹಾಕೋಬೇಕು ಅಂತ ಹಿಂಗ ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳ್ತಾರೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಮಹಾಂತೇಶ ಕಾಳಗಿ
ಅಂತ ಟೈಮ್ನಾಗ ಈಗ.
ಪೌಷ್ಟಿಕ ಆಹಾರ ಸೇವನೆ ಮಾಡೋಕ್ಕೋಸ್ಕರ ನೀಡಲಾಗ್ತದೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ನಾನು ಮುದ್ರಾ ಯೋಜನೆ ಅಡಿಯಲ್ಲಿ ಎರಡೂವರೆ ಲಕ್ಷ ಲೋನನ್ನು ಪಡೆದುಕೊಂಡಿದ್ದೇನೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಮಹಾಂತೇಶ ಕಾಳಗಿ, ಮುದ್ರಾ ಯೋಜನೆಯಡಿ ಬ್ಯಾಂಕಿನಿಂದ ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದು ವ್ಯಾಪಾರ ವಿಸ್ತರಿಸಿಕೊಂಡಿದ್ದೇನೆ.
ಆ ಲೋನಿಂದ ನನ್ನ ಕುಟುಂಬ ಮತ್ತು ನನ್ನ ವ್ಯಾಪಾರ ವೃದ್ಧಿಗಾಗಿ ಅದನ್ನು ಬಂಡವಾಳವನ್ನು ಉಪಯೋಗಿಸಿಕೊಂಡಿದ್ದೇನೆ. ಆ ಕೆನರಾ ಬ್ಯಾಂಕ್ ಸಹಕಾರದಿಂದ ನನಗೆ ಮುದ್ರಾ ಯೋಜನೆಯಲ್ಲಿ ನನಗೆ ಎರಡು ಎರಡು ಲಕ್ಷ ಐವತ್ತು ಸಾವಿರ ಲೋನ್ ಸಿಕ್ಕಿದೆ.
ಇದರಿಂದ ಔಷಧ ಅಂಗಡಿ ಹಾಕಲು ಅನುಕೂಲವಾಗಿದೆ ಎಂದರು.
ಅದರಿಂದ ನನ್ನ ವ್ಯಾಪಾರ ವೃದ್ಧಿ ಮಾಡೋಕೆ ಅನುಕೂಲ ಆಗಿದೆ. ಕೆನರಾ ಬ್ಯಾಂಕನ್ನು ಸಂಪರ್ಕಿಸ್ಬೋದು, ಅಲ್ಲಿ ಮುದ್ರಾ ಲೋನ್ಗೆ ಅರ್ಜಿ ಸಲ್ಲಿಸಿ ಲೋನನ್ನು ಪಡಿಬೋದು. ಸಾಕಷ್ಟು ಈಸಿಯಾಗಿದೆ ಮೆಥಡ್ ಎಲ್ಲ. ಅದನ್ನೆಲ್ಲ ಸಂ ಕೆಲವೊಂದು ಡಾಕ್ಯುಮೆಂಟ್ಸ್ ಇರ್ತಾವೆ, ಅವೆಲ್ಲ ಸಬ್ಮಿಟ್ ಮಾಡಿದರೆ ಮುದ್ರಾ ಲೋನ್ ಬೇಗನೆ ಆಗುತ್ತೆ, ಸಿಗುತ್ತೆ.
ಪೋಷಣಾ ಯೋಜನೆ ಅಡಿಯಲ್ಲಿ ಪ್ರತಿ ಟಿ ಬಿ ಕೇಸಿಗೆ ಪ್ರತಿ ಚಿಕಿತ್ಸೆ ಮುಗಿಯುವವರೆಗೂ ಆರು ತಿಂಗಳವರೆಗೆ ಅವರಿಗೆ ಉಚಿತವಾಗಿ ಐದು ಐನೂರು ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗ್ತದೆ.
ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿ ಸಿಎಸ್ ಜಾರಡ್ಡಿ, ಕೇಂದ್ರ ಸರ್ಕಾರದ ಪೋಷಣಾ ಅಭಿಯಾನದಡಿ ಕ್ಷಯರೋಗಿಗಳಿಗೆ ಸರ್ಕಾರದಿಂದ ಆರು ತಿಂಗಳು ಉಚಿತವಾಗಿ ಐನೂರು ರೂಪಾಯಿ ನೀಡಲಾಗುತ್ತಿದ್ದು, ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಉದ್ದೇಶ ಏನಂದ್ರೆ, ಪ್ರತಿಯೊಂದು ರೋಗಿಗೆ ಪೌಷ್ಟಿಕ ಆಹಾರ ನೀಡೋಕ್ಕೋಸ್ಕರ ಸರ್ಕಾರ ಈ ಕಾರ್ಯಕ್ರಮನ ಹಮ್ಮಿಕೊಂಡೈತಿ. ಇದಕ್ಕೆ ಮುಖ್ಯ ದಾಖಲೆಗಳೇನು ಬೇಕಂದ್ರೆ ಆಧಾರ್ ಕಾರ್ಡ ಮತ್ತು ಪಾಸ್ಬುಕ್ ಜೆರಾಕ್ಸ್ ಕೊಟ್ಟರೆ ಅವರು ಪ್ರತಿಯೊಂದು ಫಲಾನುಭವಿಗಳಿಗೆ ಒದಗಿಸಿ ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ.